ಮತ್ತೆ ಪೂಜೆ ಕಾರ್ಯಕ್ರಮ ಜೊತೆಗೆ ಶಿವರಾಮಣ್ಣ ನೇತೃತ್ವದಲ್ಲಿ ಅನೇಕರು ಸೇರ್ಪಡೆ ಕಾರ್ಯಕ್ರಮವನ್ನು ಇವತ್ತು ದಿನೇಶು ಮತ್ತು ಬಸವರಾಜು ಮತ್ತು ರವಿ, ಜಯರಾಮಣ್ಣ ಹಿಂಗೆ ಎಲ್ಲ ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಮಟ್ಟದ ದೀರ್ಘವಾಗಿ ದಿನೇಶ್ ಮಾತಾಡೋದ್ರಿಂದ ನಾನು ಮಾತನಾಡೋ ಅವಶ್ಯಕತೆ ಇಲ್ಲ. ನಾನು ಏನು ಮಾತಾಡಬೇಕು ಅದಕ್ಕಿಂತ ಜಾಸ್ತಿನೇ ಮಾತಾಡ್ಬಿಟ್ಟಿದ್ದಾನೆ. ಅವನಿಗೂ ಪ್ರಾಮಾಣಿಕರಿದ್ದೀರ, ಅವನೊಬ್ಬನೇ ಪ್ರಾಮಾಣಿಕ ಅಂದರೆ ತಾಲೂಕಿನಲ್ಲಿ ಅವನ ಥರ ಪ್ರಾಮಾಣಿಕರು ಭಾಳ ಜನ ಇದ್ದೀರ, ಭಾಳ ಜನ ಶ್ರಮಜೀವಿಗಳು ಇದ್ದೀರ. ಸ್ವಲ್ಪ ಅವನು ಕ್ಯಾಲ್ಕುಲೇಟಿವ್ ಪರ್ಸನ್, ಸ್ವಲ್ಪ ಲೆಕ್ಕಾಚಾರ ಇಟ್ಕೊಂಡು ಚುನಾವಣೆಯಲ್ಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಆಸಕ್ತಿ ಗಮನ ಹರಿಸ್ತಾನೆ. ನೀವು ಅದೇ ಥರ ಆದರೆ ಎಲ್ಲ ಬೂತಲ್ಲೂ ಇದೇ ಥರ ಇಟ್ಕೋಬೋದು. ಈಗ ಶಿವರಾಮಣ್ಣ ವಿರೋಧ ಮಾಡೋದಕ್ಕೋಸ್ಕರ ಶಿವರಾಮಣ್ಣನ ವಿರೋಧ ಮಾಡ್ತಿದ್ದೆ ಅಂದರೆ ಶಿವರಾಮಣ್ಣ ಯಾಕೆ ಬಂದನು? ಈಗ ರವಿ ಬಂದಾನೆ, ರವಿನೂ ಹೊಟ್ಟೆ ಏನೋ ಅವರಪ್ಪ ನಮ್ಮ ಜೊತೆಲೇ ಇದ್ದರು, ಆದರೆ ವ್ಯತ್ಯಾಸ ಆಯಿತು, ಉಳ್ಕೊಂಡ. ಎಲ್ಲ ಕೆಲಸ ಮಾಡಿದ್ರು, ವೈಯಕ್ತಿಕವಾಗಿ ಸರ್ವಿಸ್ ಕೊಟ್ರು, ಸರ್ಕಾರದ ಕಾರ್ಯಕ್ರಮ ನಮ್ಮ ಕಾಲದಲ್ಲಿ ಕೊಟ್ಟರು, ಕೆಲವು ಬೂತ್ಗಳಲ್ಲಿ ಹಿನ್ನಡೆ ಯಾಕೆ ಆಗುತ್ತೆ ಅಂದರೆ ಅಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಬೇರೆಯವ್ರನ್ನ ಬರಲಿಕ್ಕೆ ನೀವು ಸಹಿಸಲ್ಲ. ಕೆಲವರು ಬರದೇ ಇರ್ಬೋದು, ಅದು ಬಿಡಿ, ಬರಕ್ಕೆ ರೆಡಿ ಇದ್ದವ್ರನ್ನೂ ನೀವು ಸಹಿಸಲ್ಲ. ಕೆಲವರು ನಾವೇ ಸಾಕು, ಅವರೇ ಹಾಕ್ಬೇಕು ಅಂತ. ಹಾಗಾಗಿ ಈ ಥರದ ವಾತಾವರಣ ಎಲ್ಲೆಕೊಪ್ಪದ ಥರ ಬಹುಶಃ ನೀವು ಇನ್ನೂರೈವತ್ತು ಬೂತಲ್ಲಿ ಮನ್ಸು ಮಾಡಿದ್ರೆ ಯಾವುದೋ ಒಂದು ಇಪ್ಪತ್ತು ಮೂವತ್ತು ಬೂತಲ್ಲಿ ಸ್ವಲ್ಪ ನಿಮಗೆ ಟೈಟ್ ಆಗ್ಬೋದು. ಇನ್ನು ಉಳಿದ ಎಲ್ಲ ಬೂತಲ್ಲೂ ಕೆಲವರು ಬರಕ್ಕೆ ರೆಡಿ ಇದೆ, ಅದನ್ನು ಸೇರಿಸ್ಕೊಳ್ಳೋಕೆ ರೆಡಿ ಇಲ್ಲ ನೀವು. ಅದು ಭಾಳ ಮುಖ್ಯವಾದ. ಆ ಥರದಲ್ಲೂ ಒಂದು ಸ್ವಲ್ಪ ಅವನಿಗೆ ಈಗ ಬಸವರಾಜ್ ಒಂದು ಊರಲ್ಲಿ ಇಬ್ಬರು, ದಿನೇಶ ಬಸವರಾಜ್ ಮೇಲೆ ಎಲ್ಲ ಊರಲ್ಲೂ ಇದೇ ಥರ ಇದ್ದರೆ ನಿಮಗೆ ಒಂದು ಊರಿನಲ್ಲಿ ಜನನೂ ಸಹ ನಿಮ್ಮ ಜೊತೆ ನಿಲ್ಲಕ್ಕೆ ಹೆಸರು ಹೋಗುತ್ತೆ. ನೀವು ಯಾವ್ಯಾವುದೋ ಕಾರಣಕ್ಕೆ ವ್ಯತ್ಯಾಸಗಳು ಮಾಡ್ಕೊಂಡು ಇದಾಗುತ್ತೆ. ಎಲ್ಲರೂ ಈ ತಾಲೂಕಿನಲ್ಲಿ ದಿನೇಶ್ನಂತ ನೂರಾರು ಜನ ಲೀಡರ್ಗಳು ಗಟ್ಟಿಯಾಗಿ ನಮ್ಮ ಜೊತೆ ನಿಂತಿದ್ದೀರ. ಆದರೆ ದಿನೇಶ್ಗೂ ನಿಮಗೂ ಏನು ಡಿಫ್ರೆನ್ಸ್ ಅಂದರೆ ಈ ಥರ ಗ್ರಾಮದ ಜನನ ಅಥವಾ ಲೀಡರ್ಗಳನ್ನ ಜೊತೆನಲ್ಲಿ ತಗೊಂಡು ಹೋಗ್ತಕ್ಕಂಥ ಮಾಡೋದು. ಆರ್ಥಿಕವಾಗಿ ಅವನಿಗೆ ಅದೇನೋ ಮೊದಲಿಂದ ಅವ್ರ ಅಣ್ಣು ಚೆನ್ನಾಗಿ ಅವನು ಬೆಂಗಳೂರಲ್ಲಿ ಇಲ್ಲ, ಅವನು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾನೆ. ಸೊ ಚೆನ್ನಾಗಿ ನನ್ನೆಲ್ಲ ತಾಯಿ ಹಿಂದ್ಗಡೆ ಕೂತವ್ರೆ. ನೀವು ಬುದ್ಧಿವಂತರಾಗದೆ ಹೊರತು ಈ ದೇಶ ಮುಂದುವರಿಯಲ್ಲ. ಇವರೆಲ್ಲ ಬುದ್ಧಿವಂತರಾಗ್ಬೋದು, ಆದರೆ ಹಿಂದ್ಗಡೆ ಕೂತಿದ್ದೀರಲ್ಲ ಮಾ ತಾಯಿರು, ನೀವು ಬುದ್ಧಿವಂತರಾಗದೆ ಇರೋದ್ರೆ ಈ ದೇಶ ಮುಂದುವರಿಯಲ್ಲ. ಅರ್ಥ ಮಾಡಿ.